ಆಮೇಲೆ ಇದು ಬ್ರೆಸ್ಲೆಟ್ ಏನೈತಲ್ಲ, ಸಾವಕಾಶ ಮಾಡ್ಲಾ, ಅದು ಕಲ್ಸಿಲ್ಲ ನಿಂಗೆ.
ಅದು ಆ್ಯಕ್ಚುಲಿ ನಾವು ತಿಂಗಳ ತಿಂಗಳ ತುಂಬ್ತೀವಲ್ಲ, ಸ್ಕೀಮ್ ಮಾಡಿದ್ವಿ ಅದೇ.
ಅದ ಗೋಲ್ಡ್. ಈಗ ಸದ್ಯ ಗೋಲ್ಡ್ ಒಳಗ ನನ್ನ ಪ್ರಕಾರ ಇನ್ವೆಸ್ಟ್ಮೆಂಟ್ ಮಾಡೋದು.
ಹೇಳ್ತಾರಲ್ಲ, ಎಲ್ಲಿ ತನ ಎಮರ್ಜೆನ್ಸಿ ಬರಂಗಿಲ್ಲ ಅಲ್ಲಿ ತನ ನಾವು ಅಂಗಡಿಯಾಗ ಈಗೆಲ್ಲ ಇಂಥವು ಟಾಯ್ಸ್ ಇಡತ್ರು ಹುಡುಗರೆಲ್ಲ.
ಆಗಳ ಭಾಳ. ನಮಸ್ಕಾರ ಫ್ರೆಂಡ್ಸ್, ಎಲ್ಲರಿಗೂ ಹೆಂಗಿದ್ದೀರಿ? ಆರಾಮದಿರೇನ? ನೀವೆಲ್ಲರೂ ಆರಾಮದಿರಿ ಅಂತ ಅನ್ಕೊಳಕತ್ತೀನಿ. ಸೊ ಬರ್ರಿ, ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡಕತ್ತೀನಿ. ಒಂದು ಸ್ವಲ್ಪ ಬೆಳ್ಳುಳ್ಳಿ ಜಜ್ಕೊಳಕತ್ತೀನಿ, because ನಮ್ಮ ಚಿಕ್ಕಗೆ ಒಂದು ಸ್ವಲ್ಪ ಬ್ಯಾಳಿ ಅನ್ನ ಮಾಡ್ಬೇಕಂತ ವಿಚಾರ ಮಾಡೀನಿ. ಅವನಿಗಾಗಿ ಬ್ಯಾಳಿ ಅನ್ನ ಮಾಡೋ ಮುಂದೆ ಸ್ವಲ್ಪ ಮಾಡಿರ್ತೀನಿ, ಅದ್ರೊಳಗನ ಬೆಳ್ಳುಳ್ಳಿ ಎಲ್ಲ ಜಜ್ಜಿ ಹಾಕಿರ್ತೀನಿ. ಅಂದ್ರೆ ಅವನ ಪ್ರಕಾರ ಭಾಳ ಖಾರ ಅದು ಇದನ್ನ ಮಾಡಲ್ದಂಗೆ. ಸೊ ಆಲ್ರೆಡಿ ಸಾನು ಸ್ಕೂಲಿಗೆ ಹೋಗ್ಯಾಳು, ಸಾನೊಂದೆಲ್ಲ ಮುಗಿಸಿ ಕಳ್ಸೀನಿ. ಮನಿದು ಸ್ವಲ್ಪ ಮುಂಜಾನೆದು ಏನೆಲ್ಲ ಕೆಲಸ ಇರ್ತೈತಿ ಅದು ಮುಗ್ದೈತಿ. ಈಗ ಸದ್ಯ ಚಿಕ್ಕನ್ ರುಟೀನ್ ನಡ್ದೈತಿ. ಸೊ ಮುಂಜಾನೆ ಹೊತ್ತ ಹಿಂಗೆ ಆಗ್ತೈತಿ, ಒಬ್ರದಗಣ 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 ಅವ್ರು ಹೆಂಗೆ ಹೆಂಗೆ ಹೇಳ್ತಾರೆ ಹಂಗಂಗೆ ಒಬ್ಬೊಬ್ರು ಒಬ್ಬೊಬ್ರದ್ದು ಮಾಡ್ಕೋತ ಇರ್ತೀನಿ. ನಡು ನಡು ನಾನು ಪರ್ಸ್ನಲ್ ಕೆಲಸನೂ ಏನಾರ ಏನಾರ ನಡ್ದಿರ್ತಾವು. ಸೊ ನಾನು ಕಿಚನ್ ಟೂರ್ ಮಾಡಿದಾಗ ಭಾಳಷ್ಟು ಜನ ಈ ಕಂಟೈನರ್ಸ್ ಬಗ್ಗೆ ಕೇಳಿದ್ರಿ. ಭಾಳ ಜನರಿಗೆ ಇವು ಶೋ ಪೀಸ್ ಅನ್ನಿಸ್ತಾವ ಅಂತಲೂ ಹೇಳಿದ್ನಿ, ಬಟ್ ಇವು ಶೋ ಪೀಸ್ ಇಲ್ಲ. ಇದ್ರೊಳಗೆ ಸಕ್ರೆ, ಚಹಾ ಪುಡಿ, ಕಾಫಿ ಪೌಡ್ರ್ ಮತ್ತು ಇದ್ರೊಳಗೆಲ್ಲ ನಾನು ಸ್ಪೈಸಸ್ ಇಟ್ಟೀನಿ. ಸೊ ಇದನ್ನು ನಾನು ಅಮೆಝಾನ್ ಒಳಗಿಂದ ತೊಗೊಂಡಿದ್ದೆ ಆ್ಯಕ್ಚುಲಿ.
ಹಂಗ ಅವ್ರಿಗೆ ಏನ್ ಹೇಳು, ಬಾ ಮಂದಿ ಎಲ್ಲ ಲಿಂಕ್ಸ್ ಕೇಳ್ತಾರ.
ಹಾಂ.
ಸೊ ಅವ್ರಿಗೆಲ್ಲ ನಮ್ಗೆ ಇನ್ಸ್ಟಾಗ್ರಾಮ್ದಾಗ ಫಾಲೋ ಮಾಡಿ. ಇನ್ಸ್ಟಾಗ್ರಾಮ್ದಾಗ I am Sridevi ಅಂತಂದ ಶ್ರೀನ್ ಇನ್ಸ್ಟಾಗ್ರಾಮ್ ಪೇಜ್ ಐತಿ, ಅಲ್ಲಿ ಫಾಲೋ ಮಾಡ್ರಿ.
ಹಾಂ. ಹ್ಞೂ
ಮತ್ತೆ ಅಲ್ಲಿ ಒಂದು ಗ್ರೂಪ್ ಐತಿ ಇನ್ಸ್ಟಾಗ್ರಾಮ್ದಾಗನ sridevi vlogs ಅಂತ, ಆ ಗ್ರೂಪ್ ಜಾಯಿನ್ ಆಗ್ರಿ. ಅಲ್ಲಿ ನಾವ್ ಏನ್ ಮಾಡ್ತೀವಿ, ಇನ್ ಮುಂದೆ ಎಲ್ಲ ಲಿಂಕ್ಸ್ ಹಾಕ್ತಿವಿ. ನೀ ಏನೇನ್ ಯೂಸ್ ಮಾಡ್ತಿ ಎಲ್ಲ ಡ್ರೆಸ್, ಕಿಚನ್ ವೇರ್, ಏನ ನಾವ್ ಏನೇನ್ ತೋರಿಸ್ತೀವಲ್ಲ ಅದೆಲ್ಲ.
ಹ್ಞೂ ಹ್ಞೂ.
ಯಾಕಂದ್ರ ಪ್ರತಿ ಸತ ಕಮೆಂಟ್ದಾಗ ಬಹಳ ಮಂದಿ ಕೇಳ್ತಾರ ನಂಗೆ ಇವ್ ಲಿಂಕ್ಸ್ ಕೊಡ್ರಿ, ಆ ಲಿಂಕ್ಸ್ ಕೊಡ್ರಿ ಅಂತ. ಎಲ್ಲಾರ್ಗು ಕಮೆಂಟ್ದಾಗ ಲಿಂಕ್ ಕೊಡಾಕ್ ಬರಲ್ಲ ಒನ್ ಬೈ ಒನ್. ಸೊ ನಿಮ್ಗೆ ಏನೇನ ನಾವು ಖರೀದಿ ಮಾಡ್ತೀವಿ, ನಾವ್ ಏನೇನ್ ಯೂಸ್ ಮಾಡ್ತೀವಲ್ಲ ಅದ ಪ್ರಾಡಕ್ಟ್ ಲಿಂಕ್ ನಾವ್ ಅಲ್ಲಿ ಹಾಕ್ತಿವಿ. ಸೊ ನಿಮ್ಗೂ ತಗೋದಿತ್ತ ನೀವು ತಗೋಬಹುದು. ಸೊ ಇನ್ಸ್ಟಾಗ್ರಾಮ್ದಾಗ I am Sridevi page follow ಮಾಡ್ರಿ, ಅಲ್ಲಿ ಗ್ರೂಪ್ ಜಾಯ್ನ್ ಆಗ್ರಿ.
By the way, dining table ಮೇಲೂ ಕುರ್ಚಿ ಹಿಂಗ್ಯಾಕೆ ಮ್ಯಾಲೆ ಇಟ್ಟಿವಿ ಅಂತ ಅನ್ಕೊಂಡಿರ್ಬೋದು. ಸೊ ರೋಬೋಟ್ ಕ್ಲೀನಿಂಗ್ ನಡ್ದೈತಿ. ಎವ್ರಿ ಡೇ ನಾವು ರೋಬೋಟ್ ಕ್ಲೀನಿಂಗ್ ಮಾಡ್ಬೇಕಾದ್ರೆ ಹಂಗೆ ಮಾಡಂಗಿಲ್ಲ, ಪ್ರತಿಯೊಂದು ವಸ್ತುನ ಮ್ಯಾಲೆ ಈ ರೀತಿ ಇಟ್ಕೊಂಡನ ಕ್ಲೀನ್ ಮಾಡ್ಕೋತೀವಿ.
ಹೌದಾ, ಅದೊಂದು 10-15 ನಿಮಿಷದ ಕೆಲಸ.
ಅಂದ್ರೆ ಸೊ that ಎಲ್ಲ ಚಂದಂಗೆ ನೀಟಂಗೆ ಕ್ಲೀನ್ ಆಗ್ತೈತಿ. ಅದ್ರೊಳಗೆ ಟೈಮ್ ಹೋಗ್ತೈತಿ, ಬಟ್ ಮನಿ ಕ್ಲೀನ್ ಆಗೋದ್ನು ಅಷ್ಟೇ ಇಂಪಾರ್ಟೆಂಟ್ ಐತಲ್ಲ, ಹಿಂಗಾಗಿ ಮಾಡಬೇಕು. ಚಲೋ ಕೆಲಸ ಬೇಕಂದ್ರೆ ಒಂದು ಸ್ವಲ್ಪ ಎಫರ್ಟ್ಸ್ ಹಾಕ್ಬೇಕಾಗ್ತೈತಿ, ಹೌದಲ್ಲ?
ಕರೆಕ್ಟ್, ಹೌದಾ, ಅದ್ ಮಾತ್ರ ಐತಿ.
ಸೊ ಚಲೋ, ಈಗ ಪಟ ಪಟ ಚಿಕ್ಕಂದು ಒಂದು ಸ್ವಲ್ಪ ಬ್ಯಾಳೆ ಅನ್ನ ಅದು ಎಲ್ಲ ರೆಡಿ ಮಾಡ್ತೀನಿ, ಬ್ರೇಕ್ಫಾಸ್ಟ್ ಮಾಡ್ತೀನಿ, ಆಮೇಲೆ ನಿಮಗೆ ಸಿಗ್ತೀನಿ.
ಪ್ಲೇ ಗ್ರೂಪ್ ಟೈಮ್ ಆಗ್ತದ ಮತ್ತೆ.
ಹೆಂಗೆ ಮಾಡ್ತೈತಿ?
ತಳಗಿಳದ್ ಮಾಡ, ಇಲ್ಲಿ ತಳಗಿಳದ್ ಮಾಡ. ಹಾ ಹಾ ನೋಡ ಶ್ರೀ, ಹೆಂಗ್ ಹಿಪ್ಪ ಹೆಂಗ್ ಮಾಡ್ದತ್ ನೋಡ.
ಹಾಂ ಹಾಂ.
<laughs> ಆಗಳ ಭಾಳ ಮಾರಿ ಮಾಡತ್ತಿದ್ದು ಹೌದಿಲ್ರಿ?
ಹಿಂಗ್ ಮಾಡ್ಲ, ಇಲ್ಲಿ ಹಿಂಗ್ ಮಾಡ್ಲ, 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 ಮಾಡ ಪ್ಲೀಸ್. ಹಾ ಹಾ, ಇನ್ನು ಮಾಡ. ಹಿಪ್ಪ ಹೆಂಗ್ ಮಾಡ್ತೈತಿ?
<laughs> ಸೊ ಆ್ಯಕ್ಚುಲಿ ಇದು ಚಿಕ್ಕನ್ ಬರ್ತಡೇಕ ನನ್ ಗೆಳತಿ ಇದನ್ನ ಕೊಟ್ಟಿದ್ಲು, ಒಂದು ಗಿಫ್ಟ್ ಕೊಟ್ಟಿದ್ಲು.
ಹಾ,
ಇದು ಹೆಂಗೈತೆ ಅಂದ್ರೆ ಮಷಿನ್ ಐತಿ, ಮತ್ತು ಇದ್ರೊಳಗೆ ನೋಡ್ರಿ ಇಲ್ಲಿ ಇಷ್ಟಕ್ಕೂ ಕಾರ್ಡ್ಸ್ ಅದಾವು.
ತಾಯಿಲ್ಲ.
ಇದು ಒಂದೊಂದು ಕಾರ್ಡ್ ಇನ್ಸರ್ಟ್ ಮಾಡ್ಕೊಳ್ಳಿ, ಅದ್ರ ಹೆಸರು ಹೇಳ್ತತಿ ಮತ್ತು ಅದ್ರ ಸೌಂಡ್ ಮಾಡಿ ತೋರಿಸ್ತತಿ. ಆವಾಗ ಚಿಕ್ಕಗೇನೋ ತಿಳಿತಿರ್ಲಿಲ್ಲ.
ಈಗ ನೋಡಿ, ಇಲ್ಲಿ ವೇಲ್ ಐತಿ.
ಹಾ
ಸೊ ಇದು ವೇಲ್ ಹಾಕಂದ್ರೆ
ಹಾ, ಹಿಂಗೆ ಸೌಂಡ್ ಮಾಡ್ತೈತಿ ಅದು.
ಹಿಂಗ್ ಹಂಗ ಅಷ್ಟಕ್ಕೊಂದು ಕಾರ್ಡ್ ಅದಾವ ಎಲ್ಲ.
ಸೊ ಇಷ್ಟಕ್ಕೂ ಕಾರ್ಡ್ಸ್ ಅದಾವು, ಅದ್ರದ್ದೆಲ್ಲ ಒಂದೊಂದೊಂದೊಂದು ಸೌಂಡ್ ಮಾಡಿ ತೋರಿಸ್ತೈತೆ ಅದು. ಇಷ್ಟೊತ್ತನ ಮುಂಜಾನೆದೆಲ್ಲ ಕೆಲಸ ಆಯಿತು. ಈಗ ಸ್ವಲ್ಪ ನನಗೊಂದು ಸ್ವಲ್ಪ ಫ್ರೀ ಟೈಮ್ ಸಿಕ್ಕೈತಿ. ಸೊ ಹಿಂಗಾಗಿ ನಾನು ಸ್ವಲ್ಪ ನನ್ನ ಸ್ಕಿನ್ ಕೇರ್ ರುಟೀನ್ ಮಾಡ್ಕೊಳಕತ್ತೀನಿ. ಏನು ಬೇಕಾದಾಗಲಿ ನಾನು ಈ ಕ್ಯೂರ್ ಸ್ಕಿನ್ ಅಲ್ಟ್ರಾ ಗ್ಲೋ ಜೆಲ್ಲನ್ನು ಹಚ್ಕೊಳ್ದು ಮರೆಯಂಗಿಲ್ಲ, because ಇದು ನನ್ನ ಫೇವ್ರೇಟ್ ಅಂತ ಹೇಳ್ತೀನಿ. Because ಇದರಿಂದ ಮುಖದ ಮೇಲೆ ಒಂಥರ ಚಂದ ಗ್ಲೋ ಬಂದಂಗೆ ಆಗ್ತೈತಿ, ಮತ್ತೊಂಥರ ಚಲೋ ಅನಿಸ್ತೈತಿ ನನಗನ. ಸೊ ಹಿಂಗಾಗಿ ಇದು ಒಂಥರ ನಂದು ಏನಪ್ಪ ಒಂದು ಫೇವ್ರೇಟ್ ಅಂತಲೇ ಹೇಳ್ತೀನಿ. ಅದು ಹಚ್ಕೊಳ್ಳಿಲ್ಲ ಅಂದ್ರೆ ನಂಗೆ ಒಂಥರ ಡೇ ಕಂಪ್ಲೀಟ್ ಆಗಿಲ್ಲ ಅಂತ ಹಿಂಗೆ ಆಗ್ಬಿಡ್ತೈತಿ. ಸೊ ಇದು ಕ್ಯೂರ್ ಸ್ಕಿನ್ ರೆಜಿಮೆನ್ ಒಳಗೆ ಸಿಕ್ಕೈತಿ ನನಗೆ. ಸೊ ಆ್ಯಕ್ಚುಲಿ ನಮ್ಮ ಸ್ಕಿನ್ನ ಚಲೋ ಉಳಿಬೇಕು ಅಂದ್ರೆ ನಾವು ಸ್ವಲ್ಪ ನಮ್ಮ ಸ್ಕಿನ್ ಕೇರ್ ರುಟೀನ್ಗೆ ಒಂದು ಸ್ವಲ್ಪ ಟೈಮ್ ತೆಗಿಬೇಕು, ಒಂದು ಸ್ವಲ್ಪ ಟೈಮ್ ಕೊಡಬೇಕು. ಮತ್ತು ಭಾಳಷ್ಟು ಮಂದಿದು ಹೆಂಗೆ ಆಗ್ತೈತಿ ಅಂದ್ರೆ ಅವ್ರಿಗೆ ಭಾಳಷ್ಟು ಏನೇನೋ ಸ್ಕಿನ್ ಇಶ್ಯೂಸ್ ಇರ್ತಾವೆ, ಡೈಲಿ ಬೇಸಿಸ್ ಮೇಲೆ ಅವು ಭಾಳಷ್ಟು ಸ್ಕಿನ್ ಇಶ್ಯೂಸನ್ನು ಎಲ್ಲರೂ ಫೇಸ್ ಮಾಡ್ತಿರ್ತಾರೆ. ಬಟ್ ಡಾಕ್ಟರ್ ಅಂತಕ್ಕೆ ಹೋಗಿ ಅದನ್ನು ತೋರಿಸೋದು ಅಂದ್ರೆ ಡಾಕ್ಟರ್ ಸಿಕ್ಕಾಪಟ್ಟೆ ಕನ್ಸಲ್ಟೇಷನ್ ಚಾರ್ಜಸ್ ತಗೋತಾರೋ. ಆಮೇಲೆ ಆ ಕನ್ಸಲ್ಟೇಷನ್ ಚಾರ್ಜಸ್ ಕೊಟ್ಕೊಡೆ ಆ ಸ್ಕಿನ್ ಕೇರ್ಗಾಗಿ, ಸ್ಕಿನ್ ಟ್ರೀಟ್ಮೆಂಟ್ಗಾಗಿ ಪ್ರಾಡಕ್ಟ್ಸ್ ಹೇಳ್ತಾರೋ, ಮತ್ತು ಆ ಪ್ರಾಡಕ್ಟಿಗೆ ಸಿಕ್ಕಾಪಟ್ಟೆ ರೊಕ್ಕ ಕೊಡಬೇಕು. ಆಮೇಲೆ ಅದು ಆಗಾಕತ್ತೈತೋ ಇಲ್ಲೋ ಇಂಪ್ರೂವ್ಮೆಂಟ್ ಅದನ್ನೆಲ್ಲ ನೋಡಕ್ಕೆ ಫಾಲೋಅಪ್ ಕರೀತಾರೋ, ರೆಗ್ಯುಲರ್ ಚೆಕಪ್ ಕರೀತಾರೋ, ಅವಾಗ ಮತ್ತೆ ಸಿಕ್ಕಾಪಟ್ಟೆ ರೊಕ್ಕ ಕೊಡಬೇಕು. ಸೊ ಇಷ್ಟೊಂದು ಎಲ್ಲಪ್ಪ ರೊಕ್ಕ ಸುರುವುದು ಬೇಡ ಬೇಡ ಅಂತ ಹೇಳಿ ಎಷ್ಟೊಂದು ಜನ ಅವ್ರಿಗೆ ಮನಸ್ಸು ಇರ್ತೈತಿ ನಮ್ಮ ಸ್ಕಿನ್ನನ್ನು ಚಲೋ ಮಾಡ್ಕೋಬೇಕು, ಹೆಲ್ದಿ ಮಾಡ್ಕೋಬೇಕು, ನ್ಯಾಚುರಲಿ ಚಂದ ಮಾಡ್ಕೋಬೇಕು. ಬಟ್ ಎಲ್ಲ ಈ ರೊಕ್ಕದ ವಿಚಾರ ಮಾಡಿ ಬೇಡ ಬೇಡ ಹೆಂಗೈತೆ ಹಂಗೆ ಇರೋಣ ಅಂತ ಹೇಳಿ ಮನಸ್ಸಿಲ್ದನ ಆ ಸ್ಕಿನ್ ಇಶ್ಯೂ ಜೊತೆ ಅಡ್ಜಸ್ಟ್ ಮಾಡ್ಕೊಂಡು ಹೊಂಟಿರ್ತಾರೋ. ಸೊ ಈ ರೀತಿ ಏನಾದರೂ ನೀವು ವಿಚಾರ ಮಾಡಿ ನಿಮ್ಮ ಸ್ಕಿನ್ನನ್ನು ಇಗ್ನೋರ್ ಮಾಡಿದ್ರಿ, ನಿಮ್ಮ ಸ್ಕಿನ್ ಇಶ್ಯೂಸನ್ನು ಇಗ್ನೋರ್ ಮಾಡಿದ್ರಿ, ಆದ್ರೆ ಹೋಗ್ಲಿ ಬಿಡು ಅಂತ ಬಿಟ್ಟಿದ್ರಂದ್ರೆ ಕ್ಯೂರ್ ಸ್ಕಿನ್ ಆ್ಯಪನ್ನು ಖಂಡಿತ ಒಂದ್ಸರ್ತಿ ಟ್ರೈ ಮಾಡಿ ನೋಡ್ರಿ ಅಂತ ಹೇಳ್ತೀನಿ. Because Cureskin app ಒಳಗೆ ನೀವು ನಿಮ್ಮ ಸ್ಕಿನ್ ಅನಾಲಿಸಿಸನ್ನು ಫ್ರೀ ಆಫ್ ಕಾಸ್ಟ್ ಮಾಡ್ಕೋಬಹುದು. ಎಸ್, ಫ್ರೀ ಆಫ್ ಕಾಸ್ಟ್. ಅಲ್ಲಿ ನೀವು ಏನು ಪೇ ಮಾಡುವ ನೆಸೆಸಿಟಿ ಇಲ್ಲ. ಪ್ಲಸ್ ಎಲ್ಲಿ ಹೊರಗೆ ಹೋಗಿ ಸಿಕ್ಕಾಪಟ್ಟೆ ತಲೆ ಕೆಡ್ಸ್ಕೊಳ್ಳೋ ನೆಸೆಸಿಟಿನೂ ಇಲ್ಲ. ನಿಮ್ಮ ಮನೆ ಒಳಗೆ ಕುತ್ಕೊಂಡು, ನಿಮ್ಮ ಕಂಫರ್ಟ್ ಝೋನ್ ಒಳಗೆ ಕುತ್ಕೊಂಡು ಕ್ಯೂರ್ ಸ್ಕಿನ್ ಆ್ಯಪನ್ನು ಯೂಸ್ ಮಾಡಿ ನಿಮ್ಮ ಸ್ಕಿನ್ ಅನಾಲಿಸಿಸನ್ನು ನೀವು ಅಗದಿ ಫ್ರೀ ಆಫ್ ಕಾಸ್ಟ್ ಮಾಡ್ಕೋಬಹುದು. ಕ್ಯೂರ್ ಸ್ಕಿನ್ ಆ್ಯಪ್ ಇದು ಒಂದು ಡರ್ಮಟಾಲಜಿಸ್ಟ್ ಆ್ಯಪ್ ಐತಿ. ಅಲ್ಲಿ with the help of AI ನಿಮಗೆ ಏನಾದರೂ ಸ್ಕಿನ್ ರಿಲೇಟೆಡ್ ಅಥವಾ ಹೇರ್ ರಿಲೇಟೆಡ್ ಪ್ರಾಬ್ಲಮ್ಸ್ ಇದ್ದು ಅಂದ್ರೆ ಅವರು ಅದ್ರ ಸೊಲ್ಯೂಷನ್ ತೆಗೆದುಕೊಡಕ ಹೆಲ್ಪ್ ಮಾಡ್ತಾರೋ. ಕ್ಯೂರ್ ಸ್ಕಿನ್ ಆ್ಯಪ್ ಇದು ಪ್ಲೇಸ್ಟೋರ್ ಮತ್ತು ಆ್ಯಪ್ ಸ್ಟೋರ್ ಎರಡು ಕಡೆ ಅವೈಲೇಬಲ್ ಐತಿ. ಸೊ ನೀವು ಇನ್ನೂ ತನಕ ಏನಾದರೂ ಕ್ಯೂರ್ ಸ್ಕಿನ್ ಆ್ಯಪನ್ನು ಡೌನ್ಲೋಡ್ ಮಾಡ್ಕೊಂಡಿಲ್ಲ ಅಂದ್ರೆ ನಿಮ್ಗೆ ಈಸಿ ಆಗಲಿ ಅಂತ ನಾನು ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗೆ Cureskin app link ಕೊಡಾಕತ್ತೀನಿ. ಆ ಲಿಂಕ್ ಮುಖಾಂತರ ನೀವು ಆ್ಯಪನ್ನು ಡೌನ್ಲೋಡ್ ಮಾಡ್ಕೋಬಹುದು. ಡೌನ್ಲೋಡ್ ಮಾಡ್ಕೊಂಡ್ಮೇಲೆ ಸಿಂಪ್ಲಿ ನೀವು ಸ್ಕಿನ್ ಟೈಪನ್ನು ಸೆಲೆಕ್ಟ್ ಮಾಡ್ಕೋಬೇಕು. ಮತ್ತು ನಿಮಗೆ ಏನಾದರೂ ಸ್ಕಿನ್ ರಿಲೇಟೆಡ್ ಏನಾದರೂ ಇಶ್ಯೂಸ್ ಅದಾವ, ಫಾರ್ ಎಕ್ಸಾಂಪಲ್ ಪಿಂಪಲ್ಸ್ ಆಗಿರ್ಬೋದು, ಪಿಗ್ಮೆಂಟೇಷನ್ ಆಗಿರ್ಬೋದು, ಡಾರ್ಕ್ ಸ್ಪಾಟ್ಸ್ ಆಗಿರ್ಬೋದು, ಈ ರೀತಿ ಏನೂ ಇತ್ತಂದ್ರೆ ಅದನ್ನು ನೀವು ಅಲ್ಲಿ ಹೇಳಬೇಕು. ಆಮೇಲೆ ಅಲ್ಲಿ ಇರುವ ಡಾಕ್ಟರ್ಸ್ ನಿಮ್ಮ ಜೊತೆ ಕನೆಕ್ಟ್ ಆಗ್ತಾರೆ. ಅವ್ರು ಏನು ಮಾಡ್ತಾರಪ್ಪ ಅಂದ್ರೆ ನಿಮ್ಮ ಸ್ಕಿನ್ ಟೈಪ್ ಮತ್ತು ನಿಮ್ಮ ಸ್ಕಿನ್ ಇಶ್ಯೂಸ್ ರಿಲೇಟೆಡ್ ನಿಮಗ ಕೆಲವೊಂದು ಪ್ರಶ್ನೆಗಳು ಕೇಳ್ಕೊತ ಹೋಗ್ತಾರೋ. ಸಿಂಪ್ಲಿ ನೀವು ಅದ್ರದ್ದು ಆನ್ಸರ್ ಮಾಡಬೇಕು. With the help of AI ನಮ್ಮ ಫೇಸದ ಎರಡು ಸೈಡ್ ಫೋಟೋಸ್ನ ಅಪ್ಲೋಡ್ ಮಾಡಬೇಕಾಗ್ತತಿ. ಅವರು ಅಲ್ಲಿರೋ ಸ್ಕ್ಯಾನರ್ ಫೀಚರ್ ಯೂಸ್ ಮಾಡಿ ನಮ್ಮ ಮುಖದ ಮೇಲೆ ಏನಾದರೂ ಮತ್ತು ಡಾರ್ಕ್ ಸ್ಪಾಟ್ಸ್ ಅದು ಇತ್ತಂದ್ರೆ ಅದನ್ನ ಚಂದಂಗಿ ಡಿಟೆಕ್ಟ್ ಮಾಡಿ ಎಕ್ಸಾಕ್ಟ್ಲಿ ನಮಗೆ ಏನ್ ಸ್ಕಿನ್ ಪ್ರಾಬ್ಲಮ್ ಐತಿ ಅದನ್ನ ಚಂದಂಗಿ ಗುರ್ತು ಹಿಡಿತಾರೋ. ಆಮೇಲೆ ನಮ್ಮ ಸ್ಕಿನ್ ಇಶ್ಯೂಸ್ ನೋಡ್ಕೊಂಡು ನಮಗ್ ಸೂಟ್ ಆಗುವ ಅಲ್ಲಿ ಇರುವ ಡಾಕ್ಟರ್ಸ್ ಏನ್ ಮಾಡ್ತಾರೋ ನಮಗಾಗಿ ಅಂತ ಒಂದು ರೆಜಿಮೆನ್ ಅನ್ನ ರೆಡಿ ಮಾಡ್ತಾರೋ. ಸೊ ಇಲ್ಲಿ ತನಕ ಟೋಟಲಿ ಏನ್ ನಮಗೊಂದು ಡಾಕ್ಟರ್ ಕನ್ಸಲ್ಟೇಷನ್ ಸಿಕ್ತು ಅಥವಾ ಸ್ಕಿನ್ ಅನಾಲಿಸಿಸ್ ಸಿಕ್ತು, ಅದು ಎಲ್ಲ ಟೋಟಲಿ ಫ್ರೀ ಆಫ್ ಕಾಸ್ಟ್ ಇರ್ತೈತಿ. ಅದಕ್ಕೇನು ನಾವು ಪೇ ಮಾಡುವ ನೆಸೆಸಿಟಿ ಇಲ್ಲ. ಸಿಂಪ್ಲಿ ನಾವು ಎಲ್ಲಿ ಪೇ ಮಾಡಬೇಕು ಅಂದ್ರೆ ನಮಗೊಂದು ಏನು ರೆಜಿಮೆನ್ ಕೊಡ್ತಾರಲ್ಲ ಅದಕ್ಕಷ್ಟು ನಾವು ಪೇ ಮಾಡೋದೈತಿ, ಅದು ಬಿಟ್ಟರೆ ಏನು ಪೇಮೆಂಟ್ ಇಲ್ಲ. ಸೊ ನೋಡಿದ್ರಲ್ಲ ಎಷ್ಟು ಕನ್ವೀನಿಯಂಟ್ ಐತಿ. ಮನಿ ಬಿಟ್ಟು ಎಲ್ಲಿ ಹೊರಗೆ ಹೋಗಲ್ದ ಮನ್ಯಾಗನ ಕುತ್ಕೊಂಡು ನಿಮ್ಮ ಕಂಫರ್ಟ್ ಝೋನ್ ಒಳಗೆ ನೀವು ನಿಮ್ಮ ಸ್ಕಿನ್ ಅನಾಲಿಸಿಸ್ ಮಾಡ್ಕೋಬಹುದು. ನಿಮಗೆ ಬೇಕಾದ್ರೆ ನಾನು ಕೂಪನ್ ಕೋಡು ಕೊಟ್ಟಿರ್ತೀನಿ, ಅದನ್ನ ಯೂಸ್ ಮಾಡಿದ್ರಂದ್ರೆ ಮತ್ತೆ ನಿಮಗೆ ಎಕ್ಸ್ಟ್ರಾ ಡಿಸ್ಕೌಂಟು ಸಿಗ್ತೈತಿ. ನನಗೆ ಯಾವ ರೆಜಿಮೆನ್ ಬಂದಿತ್ತು ಅದನ್ನು ನಾನು ನಿಮಗೆ ಇಲ್ಲಿ ತೋರ್ಸಾಕತ್ತೀನಿ. ಈ ರೀತಿ ನನಗೆ ರೆಜಿಮೆನ್ ಬಂದಿತ್ತು. ಈ ರೀತಿ ಅವರವರ ಸ್ಕಿನ್ ಇಶ್ಯೂಸ್ ಅವರವರ ಸ್ಕಿನ್ ಟೈಪ್ ನೋಡ್ಕೊಂಡು ಒಂದು ಕಸ್ಟಮೈಸ್ಡ್ ರೆಜಿಮೆನ್ ಅನ್ನ ಅಲ್ಲಿರೋ ಡಾಕ್ಟರ್ಸ್ ರೆಡಿ ಮಾಡಿ ಕೊಡ್ತಾರೋ. ನನ್ ನೋಡ್ರಿ ಈ ರೀತಿ ಇತ್ತು. ಆಮೇಲೆ ರೆಜಿಮೆನ್ ಬಂದ ಮೇಲೆ ಡಾಕ್ಟರ್ಸ್ ರೆಗ್ಯುಲರ್ ಚೆಕಪ್ ಇರ್ತೈತಿ, ಫಾಲೋ ಅಪ್ ಇರ್ತೈತಿ, ಡಯಟ್ ಸಜೆಸ್ಟ್ ಮಾಡ್ತಾರೋ. ಸೊ ಹಿಂಗಾಗಿ ನಿಮ್ಗೂ ಏನಾದರೂ ಡೌಟ್ಸ್ ಇತ್ತಂದ್ರೆ ಅದನ್ನು ನೀವು ಡಿರೆಕ್ಟ್ಲಿ ಅವ್ರಿಗೆ ಕೇಳಬಹುದು. ಸೊ ಹಿಂಗಾಗಿ ನನ್ನ ಪ್ರಕಾರ ಬಹಳ ಕನ್ವೀನಿಯಂಟ್ ಐತಿ. ಒಂದ್ಸರ್ತಿ ನೀವು ಟ್ರೈ ಮಾಡಿಲ್ಲ ಅಂದ್ರೆ ಟ್ರೈ ಮಾಡಿ ಖಂಡಿತ ನೋಡ್ರಿ. ಅದರಿಂದ ಅಟ್ಲೀಸ್ಟ್ ನಿಮ್ ಸ್ಕಿನ್ ಟೈಪ್ ಏನು, ನಿಮಗೇನು ಇಶ್ಯೂಸ್ ಅದಾವ ಅದ್ರದ್ದೆಲ್ಲ ನಿಮ್ಗೊಂದು ಕ್ಲಿಯಾರಿಟಿ ಸಿಗ್ತೈತಿ. ಸೊ ಇನ್ನೂ ತನಕ ನೀವು Cureskin ಆ್ಯಪನ್ನು ಡೌನ್ಲೋಡ್ ಮಾಡ್ಕೊಂಡಿಲ್ಲ ಅಂದ್ರೆ ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗೆ ಲಿಂಕ್ ಕೊಟ್ಟಿರ್ತೀನಿ, ಆ ಲಿಂಕ್ ಮುಖಾಂತರ ಡೌನ್ಲೋಡ್ ಮಾಡ್ಕೋರಿ ಮತ್ತು ನಿಮ್ಮ ಸ್ಕಿನ್ ಅನಾಲಿಸಿಸ್ ಮಾಡ್ಕೊಂಡು ಜಲ್ದಿ ಒಂದು ಚಲೋ ಸೊಲ್ಯೂಷನ್ ಅನ್ನ ಪಡ್ಕೋರಿ. ಸ್ವಲ್ಪ ಫ್ರಿಜ್ ಒಳಗೆ ಏನೈತಿ ಏನಿಲ್ಲ ಎಲ್ಲ ನೋಡ್ಕೊಳಕತ್ತೀನಿ. ಮೇಲೆ ಮೇಲೆ ಹಂಗೊಂದ್ ಸ್ವಲ್ಪ ಫ್ರಿಜ್ ನಾನು ಕ್ಲೀನ್ ಮಾಡ್ಕೋತಾ ಇರ್ತೀನಿ. ಯಾಕಂದ್ರೆ ಒಮ್ಮೊಮ್ಮೆ ಏನಾರ ಇಟ್ಟು ನಾವು ಹಂಗ ಮರೆದ್ ಬಿಟ್ಟಿರ್ತೀವಲ್ಲ, ಸೊ ಒಮ್ಮೊಮ್ಮೆ ಅದು ತೆಗಿಬೇಕಾಗ್ತೈತಿ. ಆಮೇಲೆ ನಾನು ಮೋಸ್ಟ್ಲಿ ಏನ್ ಮಾಡ್ತೀನಿ ಅಂದ್ರೆ ಈ ರೀತಿ ಎಲ್ಲ ಗ್ಲಾಸ್ ಕಂಟೈನರ್ಸ್ ಒಳಗನ ಸ್ಟೋರ್ ಮಾಡಿ ಇಟ್ಟಿರ್ತೀನಿ, ಏನನೋ ಇರ್ಲಿ ಅದು. ಸೊ ಹಿಂಗಾಗಿ ಹಿಂಗೆ ಓಪನ್ ಅಂತ ನಂದು ಏನೂ ಇರಂಗಿಲ್ಲ, ಬಟ್ ಅದು ಇಟ್ಟು ಇಟ್ಟು ಕೆಳಗಿಂದೇನೆ ಗ್ಲಾಸಸ್ ಇರ್ತಾವ, ಅವು ಸ್ವಲ್ಪ ಇದನ್ನಾಗಿರ್ತಾವ. ಅಂದ್ರೆ ಅಂತಾಪರಿ ಏನು ಭಾಳ ಹೊಲಸಂತಿಲ್ಲ, ಬಟ್ ಸ್ವಲ್ಪ ಸ್ವಲ್ಪ ಹಿಂಗೆ ಡಾಗ್ ಡಾಗ್ ಆಗಿರ್ತೈತಿ. ಸೊ ಅದನ್ನ ನಾನು ಅವಾಗವಾಗ ಟೈಮ್ ಟು ಟೈಮ್ ಒಂದು ಸ್ವಲ್ಪ ಒರೆಸ್ಕೋತಿರ್ತೀನಿ. ಸೊ ಈಗ ಅದೇ ವಿಚಾರ ಮಾಡಕತ್ತಿದ್ನಿ, ಒಂದು ಸ್ವಲ್ಪ ಎಲ್ಲ ಗ್ಲಾಸಸ್ ಎಲ್ಲ ಒರೆಸ್ಕೋಬೇಕಂತ.
Because 2-3 ದಿನ ಆಯಿತು ನಾನು ಒರ್ಸೇ ಇಲ್ಲ, ಒಂದು ಸ್ವಲ್ಪ ಇದನ್ನು ಕಾಣಕತ್ತಿದ್ದು. ಬಟ್ ನನಗೆ ಖರೆ ಹೇಳ್ಬೇಕಂದ್ರೆ ಭಾಳ ಕೆಟ್ಟ ಅಂದ್ರೆ ಭಾಳ ಕೆಟ್ಟ ಜೋರು ನಿದ್ದೆ ಬರತೈತಿ. ಯಾಕಂದ್ರೆ ಇವತ್ತು ನಮ್ಮ ಚೀಕು 4:30 ಅಂದ್ರೆ ಎದ್ದು ಕೂತಾನು. 4:30ಗೆ ಏನು ಎದ್ದಾನು ಅವಾಗಿಂದ ಮಲ್ಕೊಂಡೇ ಇಲ್ಲ. ಸೊ ಹಿಂಗಾಗಿ ನಾನು ಇವತ್ತು 4:30 ಅಂದ್ರೆ ಎದ್ದು ಬಿಟ್ಟೇನಿ. ಸೊ ಈಗ ಇಷ್ಟೋತನ ಎಲ್ಲ ಮನೆ ಕೆಲಸ ಮಾಡಿ ಒಂಥರ ದಣು ಬಂದು ಈಗ ಒಂಥರ ಹಿಂಗೆ ಮೈಂಡ್ ಹಿಂಗೆ ಡಲ್ ಆಗಿ ನಿದ್ದೆ ಬರಾಕತ್ತೈತಿ. ಸೊ ವಿಚಾರ ಮಾಡತ್ತೀನಿ ಒಂದು ನ್ಯಾಪ್ ಒಂದು 15 ನಿಮಿಷ 10 ನಿಮಿಷ ಒಂದು ಸ್ವಲ್ಪ ಪವರ್ ನ್ಯಾಪ್ ತೊಗೊಂಡು ಬರ್ಲೋ ಏನು ಕೆಲಸ ಕಂಟಿನ್ಯೂ ಮಾಡ್ಲೋ ಅಂತ. Because sometimes ಏನಾಗ್ತೈತಿ ಅಂದ್ರೆ ಒಂದು 10 ನಿಮಿಷದೇನು ನಾವು ಪವರ್ ನ್ಯಾಪ್ ತೊಗೋತೀವಲ್ಲ, ಒಂದು ಸ್ವಲ್ಪ ಶಾಂತ, ಅದರಿಂದನೂ ಭಾಳಷ್ಟು ಕ್ವಿಕ್ಲಿ ಎನರ್ಜಿ ಬಂದಂಗೆ ಆಗ್ತೈತಿ. ಸೊ ಇದನ್ನಷ್ಟೆಲ್ಲ ಕ್ಲೀನ್ ಮಾಡಿ ಆಮೇಲೆ ಒಂದು 10 ನಿಮಿಷ ಸ್ವಲ್ಪ ಶಾಂತ ಕೂತ್ ಬರಬೇಕು. ಸೊ ಬರ್ರಿ ಪಟಾಪಟ ಅನ್ಕ ಒಂದು ಸ್ವಲ್ಪ ಫ್ರಿಜ್ ಕ್ಲೀನ್ ಮಾಡ್ಕೊತೀನಿ, ಆಮೇಲೆ ನೋಡೋಣ ಏನಾರ ಕೆಲಸ ಬತ್ತು ಅಂದ್ರೆ ಹೋಗ್ಬಿಡ್ತೈತಿ ಪವರ್ ನ್ಯಾಪ್. ಮತ್ತೊಂದು ಸ್ವಲ್ಪ ಟೈಮ್ ಉಳೀತು ಅಂದ್ರೆ ಒಂದು ಸ್ವಲ್ಪ ರೆಸ್ಟ್ ಮಾಡೋಣ ಅಂತ. ಪವರ್ ನ್ಯಾಪ್ ತೊಗೊಳ್ದಂತೂ ಏನೂ ಆಗಲಿಲ್ಲ ನಂದು. ಈಗ ಸ್ವಲ್ಪ ಆಫೀಸ್ಗೆ ಹೋಗಬೇಕು. ಆಲ್ರೆಡಿ ಯಾರಿಗೆ ಗೊತ್ತಿಲ್ಲ ಅವ್ರಿಗೆ ಮತ್ತೊಮ್ಮೆ ಹೇಳ್ತೀನಿ ಕಿ ನಾನು ಶ್ರೀದೇವಿ ಆನ್ಲೈನ್ ಕ್ಲಾಸಸ್ ಅಂತ ಆನ್ಲೈನ್ ಕ್ಲಾಸಸ್ ತೊಗೊಳ್ತೀನಿ. ಮತ್ತು ನಮ್ಮದು ಕವಿತಾ sridevi vlogs ಜೊತೆ ಇನ್ನೂ ಒಂದು ಆಲ್ರೆಡಿ ಫಸ್ಟ್ ಚಾನಲ್ ನಮ್ಮದು ಲೇಡೀಸ್ ಕ್ಲಬ್ ಅಂತ, ಈಗ ಅದ್ರದ್ದು ಹೆಸರು ಚೇಂಜ್ ಮಾಡಿ ಶ್ರೀದೇವಿ ಆನ್ಲೈನ್ ಕ್ಲಾಸಸ್ ಅಂತಲೇ ಹೆಸರು ಮಾಡೀವಿ. ಸೊ ಅದಕ್ಕಾಗಿ ನಾ ಇದು ಆಫೀಸ್ ಸೆಟಪ್ ಎಲ್ಲ ಮಾಡ್ಕೊಂಡಿದ್ವಿ. ಬಟ್ ಅವಾಗ ಏನಿತ್ತು, ನಾನು ವಿನಯವರು ಅಷ್ಟೇ ಕೆಲಸ ಮಾಡ್ತಿದ್ವಿ. ಸೊ ಹಿಂಗಾಗಿ ಇಷ್ಟ ಆಫೀಸ್ ಸಾಕಪ್ಪ ಅನ್ಸಾಯಿತು. ಬಟ್ ಈಗ ನಮ್ಮ ಟೀಮ್ ಮೆಂಬರ್ಸ್ ಎಲ್ಲ ಬೆಳ್ಯಾಕತ್ತಾರು. ಆಲ್ರೆಡಿ ಅಲ್ಲಿ ಒಳಗೆಲ್ಲರೂ ಕೆಲಸ ಮಾಡಕತ್ತಾರು, ಅಲ್ಲಿ ಅವ್ರು ಕೆಲಸ ಮಾಡತ್ತಾರ. ಹಿಂಗಾಗಿ ಹೊರಗೆ ಮಾತಾಡತ್ತೀನಿ, ಮತ್ತೆ ಅಲ್ಲಿ ಹೋಗಿ ಡಿಸ್ಟರ್ಬ್ ಮಾಡ್ದಂಗೆ ಆಗ್ತೈತಿ. ಸೊ ಈಗ ಅನ್ಸಾಕತ್ತೈತಿ ಆಫೀಸ್ ಇನ್ನೊಂದು ಸ್ವಲ್ಪ ದೊಡ್ಡದು ಕಟ್ಟಬೇಕಾಗಿತ್ತು. ಪ್ಲಸ್ ಅವಾಗ ಐಡಿಯಾ ಬರಲಿಲ್ಲ, ಹಿಂಗಾಗಿ ಟಾಯ್ಲೆಟ್ ವಾಶ್ರೂಮ್ನು ಮಾಡಿಸಿರ್ಲಿಲ್ಲ. ಏನು ನಾವೇ ಇರ್ತೀವಿ ಅಂತ ಹಿಂಗೆ ಪ್ಲ್ಯಾನಿಂಗ್ಲೆ ಬಿಟ್ಟಿದ್ವಿ. ಬಟ್ ಈಗ ಅದನ್ನು ಅನ್ಸತೈತಿ ಕಟ್ಸೋದ್ರ ಜೊತೆ ಇನ್ನೊಂದು ಸ್ವಲ್ಪ ಆಫೀಸ್ ದೊಡ್ಡದು ಮತ್ತೊಂದು ಸ್ವಲ್ಪ ಟಾಯ್ಲೆಟ್ ವಾಶ್ರೂಮು ಎಲ್ಲ ಕಟ್ಟಬೇಕಾಗಿತ್ತು ಅಂತ. ನಡುನು let's see, ಮತ್ತೊಂದು ಸ್ವಲ್ಪ ಪ್ಲ್ಯಾನ್ ನಡ್ದೈತಿ. ಇದು ಕನ್ಸ್ಟ್ರಕ್ಷನ್ ಒಂದು ಸ್ವಲ್ಪ ಎಕ್ಸ್ಟೆಂಡ್ ಮಾಡೋಕ್ಕಾಗ್ತೈತಿ ಅಥವಾ ಏನೇನು ಮಾಡೋಕ್ಕಾಗ್ತೈತಿ ನೋಡಬೇಕು. ಸೊ ಬರ್ರಿ, ಈಗ ನಾನು ಸ್ವಲ್ಪ ಒಳಗೆ ಹೋಗಿ ಆಫೀಸ್ದೆಲ್ಲ ಕೆಲಸ, ಕ್ಲಾಸದೆಲ್ಲ ಕೆಲಸ ಮುಗಿಸ್ಕೊಂಡು ಬರ್ತೀನಿ.
ನಿನ್ನೆ ಆ್ಯಕ್ಚುಲಿ ಚಿಕ್ಕುಗೆಲ್ಲ ಬಟ್ಟೆ ತಗೋಬೇಕಂತ ವಿಚಾರ ಮಾಡಿದ್ವಿ, ಬಟ್ ಇಮರ್ಜೆನ್ಸಿ ವಿನರ್ಗೆ ಕೆಲಸ ಬತ್ತು, ಹಿಂಗಾಗಿ ವಾಪಸ್ ಬಂದ್ವಲ್ಲ. ಸೊ ಇವತ್ತು ತಗೊಳ್ಳೋಣ ಅಂತ ಮಾಡೀವಿ. ಯಾಕಂದ್ರೆ ನಾನು ಆಲ್ಮೋಸ್ಟ್ ಡೈಲಿ ವೇರ್ ಅವನು ಎಲ್ಲ ಯಾವ್ಯಾವ ಇದ್ದವು ಎಲ್ಲ ತೆಗೆದು ಬಿಟ್ಟಿನಿ. ಸೊ ಈಗ ಕರೆ ಹೇಳ್ಬೇಕಂದ್ರೆ ಅವ್ನಿಗೆ ಹಾಕಕ್ ಬಟ್ಟೆ ಇಲ್ದವ್ರ ಗತ್ಲೆ ಆಗ್ಬಿಟ್ಟವು. ಸೇಮ್ ಸಾನೊಂದು ಹಂಗ ಪರಿಸ್ಥಿತಿ ಆಗೈತಿ. ಆದ್ರ ಇಬ್ರು ಒಮ್ಮೆ ಕರ್ಕೊಂಡು ಹೋದ್ವಿ ಅಂದ್ರೆ ಕೆಟ್ಟ ಗದ್ಲ ಮಾಡ್ತಾರ ಇಬ್ರು. ಮತ್ತ ಏನು ತಿಳಿಯಂಗೆ ಇಲ್ಲ, ಇವನ್ ತಗೊಳತ್ತೀನಿ ಏನ್ ಅಕ್ಕಿ ತಗೊಳಕತ್ತೀನೋ. ಅದಕ್ಕೆ ನಾವೇನ್ ವಿಚಾರ ಮಾಡಿದ್ವಿ, ಇವತ್ ಚಿಕ್ಕುನ್ ಮುಗ್ಸೋನು, ನಾಳೆ ಸಾನೂನ್ ಕರ್ಕೊಂಡ್ ಹೋಗುನು, ಅವಾಗ ಚಿಕ್ಕುನ್ ಮನೆಗ್ ಬಿಟ್ಟು ಹೋಗುನು, ನಾಳೆ ಸಾನೂಂದ್ ಅವಾಗ ಫೋಕಸ್ ಮಾಡಕ್ ಬರ್ತೈತಿ ಅಂತ ಹೇಳಿ.
ನೀವಂತ ಯಾಕ ಮೊದ್ಲ ಟ್ರಯಲ್ ಮಾಡ್ಬೇಕಾಗತ್ತೆ.
ಹಾ ಹಾ
ಮೊದ್ಲ ನಮ್ ಇಬ್ರು ಹುಡುಗರ್ದ ಹೆಂಗೈತಿ, ಕರೆಕ್ಟ್ ಸೈಜ್ ಸಿಗಂಗಿಲ್ಲ. ಒಂದ್ ಹೆಚ್ಚರ ಇರ್ತೈತಿ, ಒಂದ್ ಕಡಿಮೆನೇ ಇರ್ತೈತಿ.
ಹಾ ಸೊ ಹಿಂಗಾಗಿ ಇವತ್ತ ಚಿಕ್ಕುನ್ ತಗೊಳ್ಳೋನು, ನಾಳೆ ಸಾನೂನ್ ತಗೊಳ್ಳೋಣ ಅಂತರ ವಿಚಾರ ಮಾಡೀವಿ.
ಹಿಂಗಾಗಿ
ಚಲೋ ತಗೊಳ್ಳೋನು ಈಗ ಬಟ್ಟಿ. ಪಾಪ 2-3 ದಿನ ಆಯ್ತು ತಗೊಳ್ಳೋನು ತಗೊಳ್ಳೋನು ಅನ್ಕೋತ, ಬರೀ ನಮ್ದು ಏನಾರ ಏನಾರ ಕೆಲಸ ಬರೋಣ ಹಂಗ ಸೈಡ್ಕನ ಉಳ್ಯಾಕತೈತಿ. ಸೊ ಫೈನಲಿ ಇವತ್ ಫಸ್ಟ್ ಅದ ಕೆಲಸ ಮಾಡ್ದೈತಿ.
ಚಿಕ್ಕು ನಡಿಬೇಕಪ್ಪ ನೀ, ಹಾ ಸ್ಟೆಪ್ಸ್ ಮೇಲೆ ಬರ್ಬೇಕ.
ಕಾಟ್ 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 ಮಾಡ್ರ ಇಲ್ಲೇನ
ಇಳಿಗ ಇಳಿಸೋಂಗ ತಳಗ. ಹಾ
ಕಿಡ್ಸ್ ಇಲ್ಲೇನ? ನಡಿ ಹೋಗೋಣ ಬಾ.
ವೆರಿ ಗುಡ್. ಆ ಕಡೆ ಆ ಕಡೆ ನಡಿ, ಆ ಕಡೆ ನಡಿ. ಏನ್ ಬೇಕು ನೋಡು.
ಕಾರ ಇಲ್ಲಿ ಕಾರ್ ಸಿಗಂಗಿಲ್ಲ ಇಲ್ಲಿ.
ಇಲ್ಲಿ ಕಾರ್ ಇಲ್ಲ, ಇಲ್ಲಿ ಬಟ್ಟೆ ಸಿಗ್ತಾವ.
ಕಾರ್ ಕಾರ್
ಅವಂಗ ಟಿ ಶರ್ಟ್ ತೋರ್ಸಿ ಯಾವ ಬೇಕು ಅಂತಂದು.
ಹುಡುಗ ಸಣ್ಣ ಹುಡುಗರು ಕಾಣಲ್ಲ.
ಚಿಕ್ಕುನ ಎಲ್ಲ ಡ್ರೆಸ್ ಇಲ್ಲದಾವ ನೋಡು. Very good. 2 to 8 year boys ಅತ್ತ ನಮ್ಮವಂಗ ಎಲ್ಲಿ ಬರ್ತೈತಿ ಇದು ಟಿ ಶರ್ಟ್?
ಇಲ್ಲ ನಮಗ ಇಲ್ಲದ. ಓ ಆದವ್ ನಿನಗ್ ಕುಡ್ರಂಗಿಲ್ಲ ಚಿಕ್ಕವೆಲ್ಲ.
ತಗೊಂಡ್ ನೋಡಿ ಅವ ಅಳ್ತಾನಿಲ್ಲ ಅಂದ್ರ.
ಚಿಕ್ಕು ಇಲ್ಲಿ ಬಲ್ಲಿ ಸೈಜ್ ನೋಡ್ತಾನ.
ನಿಂಗೆ ಮೊದ್ಲ ಡ್ರೆಸ್ ತಗೊಂಡು ಡ್ರೆಸ್.
ಹಾ ತಗೊಳ್ಳು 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 ತಗೊಳ್ಳೋನು ತಗೋನಪ್ಪಿ.
ಹಾಂ ಹ್ಞೂ ನೋಡು ಏನು. ಹಾಂ
ಓ
ಅಂದ್ರೆ ಅವ್ನು ಕರೆಕ್ಟ್ ಬಾರ್ಡರ್ ಲೈನ್ ತೊಗೋಬೇಕು ನಾವು. 18 to 24 ತೊಗೋಬೇಕು, 24 ಟು ಹಿಂಗೆ ತೊಗೋದಿಲ್ಲ.
ಅಂದ್ರ ಅವು ಭಾಳ ಡಗಳಪಗಳಾಗುದಿದಾವ ಇವು. ಕರೆಕ್ಟ್ ಅದಾವ ಡೈಲಿ ಯೂಸ್ಗೀಗ
ಈಗ ನೋಡಿ ಅಲ್ಲ, ಬಟ್ಟೆ ಅಂಗಡಿಯಾಗ ಈಗೆಲ್ಲ ಇಂಥವು ಟಾಯ್ಸ್ ಇಡತ್ರು, ಹುಡುಗರು ಎಲ್ಲ ಇಂಥವು ತಗೋತಾರೆ ಇನ್ನು.
ನೋಡ್ಬಾರ. ಹಾ ಏನ ಅದ?
ಹಾಂ
ಹಾ ತಗೊಳ್ಳು.
ಬೇಬಿ ನೋಡ ಶ್ರೀ, ಬೇಬಿ ಅತ್ತದ.
ಅಕ್ಕ ಅಕ್ಕ ಸಾನು ಅಕ್ಕ ಸಾನು ಅಕ್ಕ
ಹಾಂ ಆಮೇಲೆ ಇದ ಇಲ್ಲಿ ಬಾಜುಕ ಕ್ಯಾಪ್ ಹಾಕೊಂಡಾರ
ಅಣ್ಣ ಅಣ್ಣ ಅಣ್ಣ.
ಅಣ್ಣ.
ಹೆಂಗ ಅನ್ಸತೈತಿ? ಬ್ಯಾಕ್ ಟು ಇರ್ಲಿ ಚಿಕ್ಕು.
Back to Hogwarts.
Boys ಅಲ್ರಿ ಇವ?
ಚಿಕ್ಕು, ಬ್ಯಾಕ್ ಟು ಹಾಗ್ವರ್ಡ್ಸ್.
ಇರ್ಲಿದ ಅದು ಗಡಿಯಾಳ ಬೇಕಾಗೈತೆ.
ಅವಂಗನ ಹೇಳಿನ ಸರಿ, ನೀನು ಹೇಳು, ಹೋಗೋ ಮುಂದಕ್ ತಗೋಣತ್ ಹೇಳಂಗ.
ಹೋಗೋ ಮುಂದೆ ತಗೊಳ್ಳ, ಹೋಗೋ ಮುಂದೆ, ಹೋಗೋ ಮುಂದೆ.
ಹೋಗೋ ಮುಂದಕ್ ತಗೋಣು ಶ್ರೀ ಕೊಟ್ಟೆ ಅಂದ್ರೆ ಅವ್ನ್ ಬಿಚ್ಚತ್ ಹೇಳ್ತಾನೆ.
ಹಾ ತಗೋ, ಇಲ್ಲಿ ಬ್ಯಾಗ್ನಾಗ ಹಾಕೋ. ಹಾ ಬ್ಯಾಗ್ನಾಗ ಹಾಕ. ಹಾ ಬ್ಯಾಗ್ನಾಗ ಹಾಕೊಂಡೈತ ರೀ.
ಹಾ ಹಾ
ಹಾ ಬ್ಯಾಗ್ನಾಗ ಹಾಕೋತ. ಈಗ ಓಪನ್ ಮಾಡಲ್ ಬಿಲ್ ಮಾಡ್ಬೇಕಲ್ಲೇ. ಆಗತ್ತಿತ್ತದ ಆಗಳ ಹಂಗ ಮಾಡತ್ತಿದ್ದಿ.
ಚಿಕ್ಕು, ನಂಗೆ ತೋರಿಸ್ಲ ಇನ್ನೊಮ್ಮೆ. ಹಾ, ಏನ
ಇವ್ ಹೆಂಗದಾವ್ರಿ?
ತಗೋಲ್ಲ ಬೇಕಾರ ಇವು ಒಂದು ಒಂದು.
ಚಂದ ಅದಾವಲ್ಲ, ಒಂಥರ ಡಿಫ್ರೆಂಟ್ ಅದಾವ ಖರೆ ಸೈಜ್.
ಹ್ಮ್ ಹ್ಮ್ ಚಿಕ್ಕು, ನಿಂಗೆ ತೆಗೆದು ಕೊಡ್ತೈತಿ, ಅಲ್ಲಿ ಪೈಯ ಕೊಡ್ಬೇಕು ನಾವು.
ಚಿಕ್ಕು ಒಟ್ಟ ಏನ್ ಕರೆಕ್ಟಾಗಿ ನಿಂದ್ರಕ ತಯಾರಿಲ್ಲ, ಸೈಜ ನೋಡಿಸ್ಕೊಡುವಲ್ಲ. ಮತ್ತ ಅದ ನಾವು ಬಟ್ಟಿ ತಗೊಳಕ್ ಬಂದಿವಿ, ಆ ಬಟ್ಟಿ ಬಿಟ್ಟ ತಾವ್ ವಾಚಕ್ ಬೆನ್ ಹತ್ತಾನು. ಒಂದ್ ಸ್ಪೈಡರ್ ವಾಚ್ ತಗೊಂಡನು. ಅದ್ರೊಳಗ ನೋಡಿ ಒಂದ್ ಸ್ವಲ್ಪ ಡೈಲಿ ಯೂಸ್ಗೆ ಎಷ್ಟು ಬೇಕಷ್ಟು ತಗೊಂಡಿವಿ. ಹಾ ರೀ.
ನೋಡ್ಲ, ಬಟ್ಟಿ ತಗೋಬಿಟ್ಟು ಟಾಯ್ ತಗೊಂಡ್ ನಾವು.
ಹಾ ಎಲ್ಲಿ ಗಡ್ಯಾಳ ನೋಡ್ನೆ ಗಾಗಲ್ ನೋಡ್ನೆ ಮಾಡ್ಕೊತ.
ನಿಂಗ್ ಬಟ್ಟಿ ತಗೋಕ್ ಬಂದೀವಿ ನಾವ್ ಇಲ್ಲಿ.
ಚಿಕ್ಕು ನಿನಗ ಸೈಜ್ ಗೊತ್ತಾಗ್ಲಿ, ಸೈಜ್ ಕನ್ಫ್ಯೂಸ್ ಆಗ್ಬಾರ್ದತ್ ನಿನ್ ಕರ್ಕೊಂಡ್ ಬಂದಿದ್ದೀವಿ ನಾವು. ಇಲ್ಲಾಂದ್ರೆ ನಾನು ಪಾಪ ಇಬ್ರ ಪಟ ಪಟ ತಗೊಂಡ್ಬರ್ತಿದ್ದೇವು, ಹೌದಿಲ್ರಿ?
ಹೌದ್ ಮತ್ತೆ.
ಏನ್ ನೋಡಿದ ಹಿಂಗ್ ಮಾಡ್ತಾನ ನೋಡ್ ಕರ್ಕೊಂಬಂದ್ರ.
ನಂಗೂ ಗೊತ್ತಿಲ್ಲ ಬಿಡು.
ಹಾ ಮತ್ತ ಒಂದ್ ಮಾಪಿನ ಪ್ಯಾಂಟ್ ಟಿ ಶರ್ಟ್ ತಗೊಂಡ್ ಬಂದ ಬಡ ಬಡ ತಗೊಂಡ್ ಹೋಗೋದ, ಹೌದಿಲ್ ಚಿಕ್ಕು? ಏನ್ ನಿಂಗ್ ತಿಳಿತೈತಿ ವಾಚ್? ವಾಚ್ ತಿಳಿತೈತಿ ಅದ?
ನೋಡ್ಲ ದೊಡ್ಡ ಏನು. ಬಾ ಚಿಕ್ಕು ಬಾ, ಅವಂಗೇನ್ ಬರುದೈತಿಲ್ಲ. ಟಾಟಾ, ಅಲ್ಲೇ ಇರು. <laughs> ಬಂದೋ ಚಿಕ್ಕು.
ಚಲೋ ಸೋಕ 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 ಸೋಕ.
ಶಾಪಿಂಗ್ ಮಾಡ್ದ ಚಿಕ್ಕನ್ ಶಾಪಿಂಗ್ ಆತು ಭರ್ಪೂರ. ಹಂಗ ನೋಡ್ರ ಬಾಳ ಆಗಿಲ್ಲ.
ಗ್ಯಾನ್ ಸಿಗವತ್ತ ಒಂದ್ ಸೈಜ್. ನಂದ ಒಂದ ಈ ಕಡೆಯಿಂದ ಹಲ್ ತೆಗ್ದಿದ್ರು, ಅದ ಮುಂದ ಆಕ್ಚುಲಿ ಬರ್ರಿ ಅಂದಿದ್ರು ಟ್ರೀಟ್ಮೆಂಟ್ಗ. ಬಟ್ ಹಿಂಗಲ್ಲ ಅನ್ನೋ ಹಲ್ ನುಸುವಾಗ ಬರುದು, ಹಲ್ ಆರಾಮಾಗಣ ಹೊತ್ ಮನ್ಯಾಗ ಕೂತ್ ಬಿಡುದು, ಆ ರೀತಿ ಆಗಿತ್ತು. ಸೊ ಆಕ್ಚುಲಿ ಈಗ ರೀಸೆಂಟ್ಲಿ ಮತ್ ನುಸಾಕತೈತಿ. ಅದ ಆಕ್ಚುಲಿ ಮುಂದಿನ ಟ್ರೀಟ್ಮೆಂಟ್ ತಗೋಬೇಕಾಗಿತ್ತು, ಬಟ್ ನಾನ್ ಬಂದೇ ಇರ್ಲಿಲ್ಲ ಇನ್ನ.
ಅದತ್ತರಲ್ಲ ಎಲ್ಲಿ ತನ ಎಮರ್ಜೆನ್ಸಿ ಬರಂಗಿಲ್ಲ ಅಲ್ಲಿ ತನ ನಾವ ಇರ್ಲಿ ಬಿಡ ಇರ್ಲಿ ಬಿಡತ್ತೀವಿ. ಸ್ಪೆಷಲಿ ಹಲ್ಲದ ಹಂಗ ಆಗ್ತತಿ.
ಸೊ ಹಿಂಗಾಗಿ ತೋರ್ಸಕ್ ಬಂದೀವಿ. ಬಾಳ ನಂಬರ್ ಅದಾವು, ಹಿಂಗಾಗಿ ಹೊರಗ್ ನಿಂತೀವಿ.
ಭಾಳೇನಿಲ್ಲ, ಎರಡ್ ಅದಾವು.
ಖರೆ ಆ ಟ್ರೀಟ್ಮೆಂಟ್ ಮಾಡಕಪ್ಪಿ ಟೈಮ್ ಹಿಡಿತೈತಿ.
ಹ್ಮ್ ಹ್ಮ್ ಹ್ಮ್
2-3 ನಂಬರ್ ಇರ್ತಾವ ಖರೆ, ಇದನ್ ಡ್ಯೂರೇಷನ್ ಆಫ್ ಟ್ರೀಟ್ಮೆಂಟ್ ಜಾಸ್ತಿ ಇರ್ತೈತ.
ಇಲ್ಲಿ ಬೇಕಾರೆ ಬಂದಿವಿ ಅಂದ್ರೆ ತೋರ್ಸ್ಕೊಂಡ ಹೋಗೋಣತ್ತ. ಮತ್ತ ನಾಳೆ ನಾಳೆ ಅನ್ಕೋತ್ಕೊಂಡ್ರದ್ ಬೇಡ.
ನಾನು ಆಕ್ಚುಲಿ ಅದನ್ನ ಇವ್ರಿಗೆ ನಡ್ರಿ ಹೋಗುನು ವಾಪಸ್ ನಾಳೆ ಬರುನು ಅಂತ ಹೇಳಿ, ಇವ್ರು ಬೇಡ ತೋರ್ಸ್
ಬೇಡ, ಬಂದಿವಿ ಅಂದ್ಮೇಲೆ ಮುಗ್ಸೋಣ. ಮತ್ತೆ ಅದ್ ಯಾವಾಗ ಆಗ್ತೈತೆ ಯಾರಿಗ್ ಗೊತ್ತ. ಅಟ್ಲೀಸ್ಟ್ ತೋರ್ಸ್ಕೊಳು ಏನಾಗೈತಿ ಏನಿಲ್ಲ ಅಂತಂದು.
ಒಂದ್ ಸಜೆಷನ್
ಮತ್ತ ಮುಂದಿನ ಟ್ರೀಟ್ಮೆಂಟ್ ಇದನ್ ಮಾಡೋಣ ರೆಫರ್.
ಯಾವಾಗ ಬಾ.
हड्डी रहता है क्या?
हड्डी रहता है, ठीक है।
मुझे लगा कुछ तो बाहर आ गया, मैं घबराई।
नहीं, वो बोन रहता है।
अच्छा,
जैसे हीलिंग के लिए टाइम लगता है, 4-5 महीने लगता है बोन फॉर्मेशन के लिए, ठीक है।
ओके।
तो वो रहता है।
तो अभी आगे क्या क्या करेंगे? ವಾಟರ್ ಮಿಲನ ನಿನಗೂ ಕೊಡ್ತೈತಿ ಖರೆ. ಫಸ್ಟ್ ರೂಲ್ ಏನಂದ್ರೆ ಟಿಫಿನ್ ಏನು ಬಿಟ್ಟಿರ್ತಿಲ್ಲ ಅದನ್ನು ಫಸ್ಟ್ ಖತಮ್ ಮಾಡೋದು, ಅದನ್ನು ಫಸ್ಟ್ ಖಾಲಿ ಮಾಡೋದು, ಆಮೇಲೆ ವಾಟರ್ ಮಿಲನ.
ತಳ ಚೆನ್ನತ್ತ ಚಿಕ್ಕು.
ಹಿಂಗೆ ಮೋಸಂಬಿ ಬಿಟ್ಟಿಲ್ಲ ಡಬ್ಬ್ಯಾಗ, ಫಸ್ಟ್ ಮೋಸಂಬಿ ತಿನ್ನೀಗ. ಹೌದಿಲ್ಲ ಚಿಕ್ಕು? ರೂಲ್ ಐತಿಲ್ಲ, ಟಿಫಿನ್ ಬಿಟ್ಟು ಬಂದ್ರೆ ಫಸ್ಟ್ ಮನೆಗೆ ಬಂದ್ಕೊಳ್ಳಿ ಟಿಫಿನನ್ನು ಖಾಲಿ ಮಾಡೋದು, ಆಮೇಲೆ ನೆಕ್ಸ್ಟ್ ಹೊಸದು ಸಿಗ್ತೈತಿ.
ಅಕ್ಕ ನೋಡಲ್ಲಿ,
ಅಕ್ಕ ಬಿಟ್ಟು ಬಂದಾಳಿಲ್ಲ ತಿನ್ನಂತ ಹೇಳಿ ಅಕ್ಕಗೆ ನಾ ಎಲ್ಲ ಡಬ್ಬಿ ಖಾಲಿ ಮಾಡೀನಿ ತಿನ್ನು ನೀನು ಅಂತ ಹೇಳ.
ಅಕ್ಕ ಬಿಟ್ಟು ಬಂದಾಳನ ತಿನ್ನಸಕ್ಕ.
ತಿನ್ನೋದಲ್ಲ.
ಇವ್ರು ಒಲ್ಲತ್ತು ಇಡ್ ಅಲ್ಲಿ ಇಡು.
ಅಲ್ಲೇ.
ತಿತ್ತಾಳ್ಗಪ್ಪ ತಿತ್ತಾಳ್ಗಪ್ಪ ತಾನೇ ತಿತ್ತಾಳೆಲ್ಲ. ಏನು ಮಾಡಿದಿ ಚಿಕ್ಕು?
ಹೆಂಗ ಹಿಂಗ ಹಾಕ್ಬಿಟ್ಟು ಹಿಂಗ.
ಅಕ್ಕನ ಬಾಯಾಗ ಹಾಕಿದಿ? ಹಾಂ, ಹಂಗೆ ಮಾಡಿದಿ ಅಕ್ಕಾಗ. ಹ್ಞೂ, ತಿನ್ ಪಟ್ಟ ತಿನ್. ಎಷ್ಟು ಸ್ವೀಟ್ ಅದ ಗೊತ್ತದನ್ ಕಾಯಿ.
ಎಲ್ಲೋ.
ಮತ್ತು ಎಲ್ಲೋ ಇದ್ರೆ ಮೋಸಂಬಿ ಎಲ್ಲೋನೇ ಇರ್ತೈತಿ.
ಮೋಸಂಬಿ ಎಲ್ಲೋನೇ ಇರ್ತಾವ,
ಅದ.
ಮತ್ತೆ ನಿನ್ನ ಸಂಬಂಧ ಏನು ಕಲರ್ ಚೇಂಜ್ ಮಾಡೋದೇನು ಈಗ?
ಸಂತ್ರ ಆರೆಂಜ್.
ಅವು ತರ್ತಿದ್ವು ಆರೆಂಜ್ ಅವ,
ಅವ ಆರೆಂಜ್ ಅದ.
ಅವು ಆರೆಂಜ್, ಇದು ಮೋಸಂಬಿ.
ಸಂತ್ರಿ ಮೊಸಂಬಿ.
ಕಲರ್ ಹಿಂಗ ಇರ್ತಾವ, ಟೇಸ್ಟ್ ಸೇಮ್ ಸೇಮ್ ಇರ್ತೈತಿ.
ಆರೆಂಜ್ ಆರೆಂಜ್ ಇರ್ತೈತಿ ಕಲರ್.
ನೋಡಲ್ಲಿ ನೋಡಲ್ಲಿ,
ಹಾಂ, ಮೋಸಂಬಿದು ಎಲ್ಲೋ ಇರ್ತೈತಿ.
ಸ್ಟೈಲ್ ಮಾಡ್ತಾರ ಬಾರಿ.
ಸಂತ್ರ ಅಪ್ಪಿ ಈಗ ಬಂದಾವ. ನಾವ್ ಸಣ್ಣ ಹೋಗ್ಲಿಲ್ಲ ನಾವು.
ಆತ್ಲ. ಹ್ಞೂ, ಪುಣಾಕ್ ಹೋಗ್ಲಿಲ್ಲ. ಸರ್ಪ್ರೈಸ್.
ಸರ್ಪ್ರೈಸ್ ಯಾರಿಗೆ?
ಇದೆ ಬ್ರಾಸ್ಲೆಟ್.
ಹ್ಞೂ,
ಹ್ಞೂ,
ಬಳಿ.
ಬನ್ನಿ.
ಓ,
ಚೆನ್ನಾಗಿದೆ.
ಸಾವಕಾಶ ಮಾಡ್ಲಾ, ಅದು ಕಲ್ಸಿಲ್ಲ ನಿಂಗೆ, ಸಾವಕಾಶ ಸಾವಕಾಶ ಮಾಡ.
ಅದು ಆ್ಯಕ್ಚುಲಿ ನಾವು ತಿಂಗಳ ತಿಂಗಳ ತುಂಬ್ತೀವಲ್ಲ, ಸ್ಕೀಮ್ ಮಾಡಿದ್ವಿ.
ಹಾಂ, ಅದ ಗೋಲ್ಡ್.
ಅದು ಆ್ಯಕ್ಚುಲಿ ಯಾವಾಗ ಸೆಪ್ಟೆಂಬರ್ದಾಗನ ಮುಗ್ದಿತ್ತದು.
ಸಾವ್ಕಾಶ. ಹ್ಞೂ.
ಕರೆಗೆ ಮತ್ತು ಅವ್ರೇನು ತೊಗೋಬೇಡ ಅಂದಿದ್ರ ಅಣ್ಣ, ಮತ್ತು ಅವ್ರಿಗೆ ಹೇಳಿವಿ ನಾವು ಆ್ಯಕ್ಚುಲಿ ಮನೆ ಹಿಂಗೆ ಹಿಂಗೆ ಐತ್ರಿ ಅಂತಂದು.
ಹಾಂ. ಹ್ಞೂ.
ಅದಕ್ಕೆ ಆಯ್ತು ಹೇಳ್ರಿ ತಂದಿದ್ರೆ. ಮತ್ತು ಈಗ ಅದಕ್ಕೆ ಎಲ್ಲ ಆತ್ರಣ.
ಚಲೋ.
ಅದು ಆ್ಯಕ್ಚುಲಿ 12 ತಿಂಗಳದ್ದು ಇರ್ತೈತಿ, 12 ತಿಂಗಳ ತೊಗೋಬೇಕಂತ ಇರ್ತೈತಿ ಅದು.
ಹೌದು.
ಮತ್ತು ಈಗ ನಡು ಹಿಂಗೆ ಹಿಂಗೆ ಅಣ್ಣ ಅವರೇ ಇಟ್ಕೊಂಡಿದ್ರು.
ಹ್ಞೂ, ಚಲೋ ಚಲೋ. ಒಂದು ಮಾಡ್ಕೊಂಡ್ರೆ ಆಕೈತಪ್ಪ.
ಹ್ಞೂ ಹ್ಞೂ.
ಎಲ್ಲ ಇಲ್ಲಿ ಆಗೋದಿಲ್ಲ.
ಇದನ್ನಷ್ಟು ಪೂಜೆ ಮಾಡಿಬಿಡ್ಬೇಡಿ.
ಇದು ಬ್ರಾಸ್. ಹಾಂ.
ಹ್ಞೂ, ತಿನ್ ತಿನ್ ತಿನ್. ಅಲ್ಲಿ ಸುಲಿದು ಇಟ್ಟಿದ್ದೈತ್ಲ. ಹಾಂ, ತಗೋ. ಹಾಕ್ತೀನಿ ಹಾಕ್ತೀನಿ, ಹಾಲಾಗಣ ಇಕ್ತೀನಿ.
ಚುಚ್ಚಿ. Welcome to the next day. So ನಿನ್ನೆ ವ್ಲಾಗ್ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ, ಹೀಗಾಗಿ ಈಗ ವ್ಲಾಗನ್ನು ಕಂಟಿನ್ಯೂ ಮಾಡಕತ್ತೀನಿ. ಸೊ ಮುಂಚೆನೇ ಒಂದು ಶೂಟ್ ಇತ್ತು, ಆ ಶೂಟನ್ನು ಕಂಪ್ಲೀಟ್ ಮಾಡಿದ್ನಿ. ಆಮೇಲೆ ಈಗ ಮಾತಾಡೋಣ ಅಂತ ಹೇಳಿ ವ್ಲಾಗನ್ನು ಮತ್ತೆ ಕಂಟಿನ್ಯೂ ಮಾಡೀನಿ. ಸೊ ನಿಮ್ಮ ಜೊತೆ ನನಗೆ ಒಂದು ನನ್ನ ಶಾಪಿಂಗ್ ಶೇರ್ ಮಾಡೋದೈತಿ. ಏನಪ್ಪ ಅಂದ್ರೆ ಆಲ್ರೆಡಿ ಟೈಟಲ್ ಥಂಬ್ನೇಲ್ ನೋಡಿ ನೀವು ಆಲ್ರೆಡಿ ಗುರ್ತಿಡ್ತಿರ್ತೀರಿ. S, gold shopping. So ಭಾಳ ದಿನ ಆದಮೇಲೆ ನಾನು ಗೋಲ್ಡ್ ಶಾಪಿಂಗ್ ಮಾಡೀನಿ. ಆಲ್ಮೋಸ್ಟ್ ಒಂದು ವರ್ಷ ಆದಮೇಲೆನ, ಒಂದು ವರ್ಷ ಇಡೀ ಏನೂ ಯಾವುದು ಗೋಲ್ಡ್ ಅದು ಏನೂ ತೊಗೊಂಡಿರಲಿಲ್ಲ. ಸೊ ಈಗ ತೊಗೊಂಡಿನಿ, ನಿಮಗೂ ತೋರಿಸ್ತೀನಿ ಏನು ತೊಗೊಂಡಿನಿ ಅಂತ. ಸೊ ನೀವು ರೆಗ್ಯುಲರ್ ವ್ಲಾಗ್ಸ್ ನಂದು ನೋಡ್ತಿದ್ರೆ ನಿಮಗೆ ಭಾಳ ಸಲ ನಾನು ಹೇಳಿದ್ನಿ, ಈ ರೀತಿ ನನಗೊಂದು ಗೋಲ್ಡ್ ಬ್ಯಾಂಗಲ್ ಮಾಡಿಸ್ಬೇಕು ಅಂತ ಐತಿ ಅಂತ. ಇದು ಆರ್ಟಿಫಿಷಿಯಲ್ ಐತಿ, ಇದು ಗೋಲ್ಡ್ ಅಲ್ಲ. ಬಟ್ ಈ ರೀತಿನ ಎಕ್ಸಾಕ್ಟ್ಲಿ ಮಾಡಿಸ್ಬೇಕು ಡೈಲಿ ಯೂಸ್ಗಾಗಿ ಅಂತ ಇತ್ತು. ಹೀಗಾಗಿ ಭಾಳ ದಿನ ಆಯಿತು, ಒಂದು ಇತ್ತು ಮನಸ್ಸೊಳಗೆ. ಸೊ ಅದೇ ರೀತಿ ಮಾಡ್ಸೀನಿ. ಬಟ್ ಎಕ್ಸಾಕ್ಟ್ಲಿ ಈ ರೀತಿನ ಸೆಟ್ ಬಂದಿಲ್ಲ, because ಇದು ಓವೆಲ್ ಶೇಪ್ ಒಳಗೈತಿ. ಮತ್ತು ನಾನು ಈಗ ಮಾಡಿಸಿದ್ದು ರೌಂಡ್ ಬ್ಯಾಂಗಲ್ ಮಾಡ್ಸೀನಿ. ಇದು ಕಡಾ ಟೈಪ್ ಬರ್ತೈತಿ, ಬಟ್ ನಾನು ಮಾಡಿಸಿದ್ದು ಬ್ಯಾಂಗಲ್ಸ್ ಅದಾವು. ಸೊ ಈ ರೀತಿ ಡೈಲಿ ಯೂಸ್ಗಾಗಿ ಪ್ಲೇನ್ ಒಳಗನ ಅದರ್ ಟೈಪ್ ಒಳಗನ ನಾನು ಈ ರೀತಿ ಬ್ಯಾಂಗಲ್ ತೊಗೊಂಡೀನಿ ಡೈಲಿ ಯೂಸಿಗೆ ಬೇಕಂತ ಹೇಳಿ. ಸೊ ಇದು ಕಡ ಒಳಗೆ ಏನಾಗ್ತತಿ, ಒಂದೇ ಬರ್ತೈತಿ, ಬಟ್ ನನಗೆ ಎರಡೂ ಸೈಡ್ ಬೇಕಾಗಿದ್ದು, ಇದೊಂದು ಕೈ ಒಳಗೆ ಇದೊಂದು ಕೈ ಒಳಗೆ. ಸೊ ಈ ರೀತಿ ಮಾಡ್ಸೀನಿ. ಮತ್ತು ನಂಗೆ ಪ್ಲೇನನ ಬೇಕಾಗಿತ್ತು, ಯಾವುದೋ ಡಿಸೈನ್ ಅದು ಏನೂ ಬೇಕಾಗಿರಲಿಲ್ಲ. ಸೊ ಹಿಂಗಾಗಿ ಅಗದಿ ಹೇಳಿನ ನಾನು ಪ್ಲೇನನ ಇರಲಿ ಅಂತ ಹೇಳೀನಿ, ಪ್ಲೇನ್ ತೊಗೊಂಡೀನಿ. ಇದ್ರ ಜೊತೆಗೆ ಇನ್ನೂ ಒಂದು ಗೋಲ್ಡ್ ಶಾಪಿಂಗ್ ಏನಪ್ಪ ಅಂದ್ರೆ ಬ್ರೇಸ್ಲೆಟ್. ಸೊ ಈ ರೀತಿ ಆ ಕಡೆ ಈ ಕಡೆ ಆಗೈತಿ. ಸೊ ಚೆನ್ನಾಗಿ ತೋರಿಸ್ತೀನಿ. ಈ ರೀತಿ ಒಂದು ಬ್ರೆಸ್ಲೆಟ್ ತೊಗೊಂಡಿನಿ. ಡಿಸೈನ್ ಸಮೀಪದಿಂದ ತೋರ್ಸಾಕತ್ತೀನಿ ನೋಡ್ರಿ. ಈ ರೀತಿ ಒಂದು ಬ್ರೆಸ್ಲೆಟ್ ಐತಿ. ಸೊ ಆ್ಯಕ್ಚುಲಿ ನನಗೆ ಬರೀ ಬ್ಯಾಂಗಲ್ಸ್ ಅಷ್ಟೇ ತೊಗೋಬೇಕು ಅಂತ ಅಷ್ಟೇ ಇತ್ತು. ಬಟ್ ವಿನಯ್ ಅವ್ರಿಗೆ ಭಾಳ ದಿನ ಆಯಿತು, ಭಾಳ ದಿನ ಅಲ್ಲ ಭಾಳ ವರ್ಷ ಆಯಿತು ಅವ್ರು ಆ್ಯಕ್ಚುಲಿ ನಂಗೆ ಅನ್ನಕತ್ತಿದ್ರು ನಿಂಗೊಂದು ಬ್ರೆಸ್ಲೆಟ್ ಕೊಡಿಸ್ತೀನಿ ಅಂತ ಹೇಳಿ. ಬಟ್ ನಾನು ಇಲ್ಲ, ಬ್ರೆಸ್ಲೆಟ್ ತೊಗೊಂಡು ಏನು ಮಾಡಲಿ, ಒಂದೇ ಕೈ ಒಳಗೆ ಹಾಕ್ಕೊಳ್ದಾಗ್ತೈತಿ, ಇರಲಿ ಬಿಡು ಇರಲಿ ಬಿಡು ಅಂತ ಹಂಗೆ ಬಿಟ್ಟಿದ್ನಿ. ಬಟ್ ಈ ಸಲ ಇಬ್ಬರದು ಕಂಪ್ಲೀಟ್ ಆಯಿತು. ನನ್ನ ಪ್ರಕಾರ ನನಗೆ ಬಳಿ ಬೇಕಾಗಿದ್ದು, ವಿನಯವ್ರ ಪ್ರಕಾರ ಬ್ರೆಸ್ಲೆಟ್ ಬೇಕಾಗಿತ್ತು. ಸೊ ಇಬ್ಬರದು ಶಾಪಿಂಗ್ ಕಂಪ್ಲೀಟ್ ಆಯಿತು. ಇಬ್ಬರು ಮನಸ್ಸು ಪ್ರಕಾರ ಎರಡೂ ನನಗನ ತೊಗೊಂಡಿವಿ, ಎರಡೂ ನನ್ನ ಗೋಲ್ಡ್ ಶಾಪಿಂಗ್ ಆಗೈತಿ. ಸೊ ನಾನು ಡೀಟೇಲಾಗಿ ಮತ್ತೆ ನಿಮಗೆ ತಳಗುನು ತೋರಿಸ್ತೀನಿ. ಸೊ ಆ್ಯಕ್ಚುಲಿ ಇದು ಸಡನ್ಲಿ ಹೋಗಿ ಒಮ್ಮಿಗ್ಲೇನ ತೊಗೊಂಡು ಬಂದಿಲ್ಲ, ಅದನ್ನು ಹೇಳ್ತೀನಿ. ಭಾಳಷ್ಟು ಜನ ನೀವೆಲ್ಲರೂ ಕೇಳ್ತೀರಿ ಇದ್ರ ವೇಟ್ ಎಷ್ಟಾಯ್ತು, ಇದ್ರ ವೇಟ್ ಎಷ್ಟಾಯ್ತು ಅಂತ. ಸೊ ಇವೇನು ಗೋಲ್ಡ್ ಬ್ಯಾಂಗಲ್ಸ್ ತೊಗೊಂಡಿವಲ್ಲ, ಇದ್ರದ್ದು 2 ತೊಲಿ ಆಗೈತಿ. ಅಂದ್ರೆ ಒಂದು ತೊಲಿದು ಒಂದು ಬಳಿ, ಒಂದು ತೊಲಿದು ಒಂದು ಬಳಿ ಹಿಂಗೈತಿ. ಆಮೇಲೆ ಇದು ಬ್ರೆಸ್ಲೆಟ್ ಏನೈತಲ್ಲ, ಇದು 6 ಗ್ರಾಮದೈತಿ. ಸೊ ನನ್ನ ಕೈ ಹಂಗೂ ಡೆಲಿಕೇಟ್ ಅದಾವು, ನನಗೆ ಭಾಳ ದಿಪ್ಪ ಬ್ರೆಸ್ಲೆಟ್ ನಡೆಯಂಗೆ ಇಲ್ಲ. ಸೊ ನನಗಾಗಿ ಕರೆಕ್ಟ್ 6 ಗ್ರಾಮದ ಅಗ್ದಿ ಪರ್ಫೆಕ್ಟ್ ಸಿಕ್ತು. ಮತ್ತು ನನ್ನ ಕೈ ರೌಂಡಿಗೂ ಇದು ಎಕ್ದಮ್ ಹಾಕೊಂಡು ನೋಡೀನಿ ನಾನು ಆಲ್ರೆಡಿ. ಸೊ ಪರ್ಫೆಕ್ಟನ ಆಗೈತಿ. ಸೊ ಹಿಂಗಾಗಿ ಇಷ್ಟು ವೇಟ್ ಆಗೈತಿ. Because ನೀವೆಲ್ಲರೂ ನಂಗೆ ಗೊತ್ತೈತಿ ಕಮೆಂಟ್ಸ್ ಒಳಗೆ ಆಮೇಲೆ ಎಲ್ಲರೂ ವೇಟ್ ಕೇಳ್ತೀರಿ ಅಂತ. ಮತ್ತು ಸಡನ್ಲಿನ ಹೋಗಿ ಒಮ್ಮೆ ಮನಸ್ಸಿಗೆ ಬತ್ತು ಹೋಗಿ ತೊಗೊಂಡು ಬಂದೀವಿ ಅಂತ ಏನಿಲ್ಲ. ನಾವು ಮಂತ್ಲಿ ಮಂತ್ಲಿ ಒಂದು ಹಿಂಗೆ ಗೋಲ್ಡ್ ಸ್ಕೀಮ್ ಒಳಗೆ ಒಂದು ಸ್ವಲ್ಪ ಇನ್ವೆಸ್ಟ್ಮೆಂಟ್ ನಡೆಸಿದ್ವಿ. ಸೊ ಅದು ಕಂಪ್ಲೀಟ್ ಆಗಿತ್ತು.
ಹಿಂಗಾಗಿ ಏನು ತೊಗೊಳ್ದು ಏನು ತೊಗೊಳ್ದು ಅಂತ ಹೇಳಿ ನಂಗೆ ಭಾಳ ದಿನ ಆಯಿತು ಬಳಿ ಬೇಕಾಗಿದ್ದು. ಮತ್ತು ವಿನಯ್ ಅವ್ರಿಗೆ ಭಾಳ ದಿನ ಆಯಿತು ನನಗೊಂದು ಬ್ರೇಸ್ಲೆಟ್ ಕೊಡಿಸ್ಬೇಕಂತಿತ್ತು. ಸೊ ಹಿಂಗಾಗಿ ಇದನ್ನು ತೊಗೊಂಡು ಬಂದೀವಿ. ಸೊ ನಿಮ್ಗೂ ಎಲ್ಲ ತೋರಿಸ್ತೀನಿ, ಹೆಂಗೆ ಅನಿಸ್ತು ಹೇಳ್ರಿ. ಪ್ಲಸ್ ನಿಮಗೆ ವೇಟ್ ಅದನ್ನು ಎಲ್ಲನೂ ಹೇಳೀನಿ. ಯಾರಿಗಾದ್ರೂ ಅಂದ್ರೆ ಮಾಡಿಸ್ಬೇಕಂತ ಹಿಂಗೆ ಇರ್ತೈತಲ್ಲ ನಮ್ಮ ಮೈಂಡ್ ಒಳಗೆ ಒಮ್ಮೊಮ್ಮೆ, ಎಲ್ಲ ಲೇಡೀಸ್ ನಮ್ದು ಹೆಣ್ಮಕ್ಳದ್ದು ನಡೆದಿರ್ತೈತಿ. Because ಈಗ ಸದ್ಯ ಗೋಲ್ಡ್ ಒಳಗೆ ನನ್ನ ಪ್ರಕಾರ ಇನ್ವೆಸ್ಟ್ಮೆಂಟ್ ಮಾಡೋದು best, because gold rates day by day oh my god ಆಗಾಕತ್ತಾವು, ಭಾಳ ಕೆಟ್ಟ ಏರಾಕತ್ತಾವು. ಸೊ ಅಗ್ದಿನ ಹೋಗಿ ಭಾಳ ಭಾಳ ರೊಕ್ಕ ತೊಗೊಂಡೋಗಿ ಭಾಳ ಗೋಲ್ಡ್ ತರ್ಬೇಕಂತಲೇ ಏನಿಲ್ಲ. ನಮ್ಮಂತೆಕ ಸ್ವಲ್ಪ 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 ಹೆಂಗೆ ಹೆಂಗೆ ಗೋಳೆ ಹಾಕೋತ ಹೋಗ್ತೈತಿ, ಹಂಗಂಗೆ ನಾವು ಗೋಲ್ಡ್ ಒಳಗೆ ಇನ್ವೆಸ್ಟ್ಮೆಂಟ್ ಮಾಡಿದ್ವಿ ಅಂದ್ರೆ ಅದು ಫ್ಯೂಚರ್ ಒಳಗೆ ನಮಗೆ ಯೂಸನ ಆಗ್ತೈತಿ. ಸೊ ಹಿಂಗಾಗಿ ನಿಮ್ಗೂ ಗೊತ್ತಿರಲಿ, ಯಾಕಂದ್ರೆ ನೀವೆಲ್ಲರೂ ಕೇಳ್ತೀರಿ ಅಂತ ಹೇಳೀನಿ. ಸೊ ನನ್ನ ಎರಡು ಬ್ಯಾಂಗಲ್ಸ್ ಮತ್ತು ಬ್ರೆಸ್ಲೆಟ್ ನಿಮಗೆ ಹೆಂಗೆ ಅನಿಸ್ತು ಹೇಳ್ರಿ. ಇವಂತರೂ ನಾನು ಡೈಲಿ ಯೂಸ್ ಮಾಡೋಕ್ಕೆದೇನಿ. ಮತ್ತೇನಾದರೂ ಹೊಸ ಕಲೆಕ್ಷನ್ಸ್ ಹೊಸ ಏನಾದರೂ ನಿಮಗೆ ಗೊತ್ತಿತ್ತಂದ್ರೆ ಅದನ್ನು ಹೇಳ್ರಿ, ನೋಡೋಣ. ಯಾವಾಗಾರ ಏನಾರೇ ಮುಂದೆ ಸಂದರ್ಭ ಬಂದಾಗ ಗೊತ್ತಿತ್ತಂದ್ರೆ ತೊಗೊಳಕ್ಕೆ ಈಸಿ ಆಗ್ತೈತಿ. ಸೊ ಚಲೋ, ಇದು ನನಗೆ ಮೇನ್ ಇವತ್ತಿನ ವ್ಲಾಗ್ ಒಳಗೆ ನಿಮ್ಮ ಜೊತೆ ಗೋಲ್ಡ್ ಶಾಪಿಂಗ್ ಶೇರ್ ಮಾಡೋದಿತ್ತು. ಸೊ ಹಿಂಗಾಗಿ ಇವತ್ತಿನ ವ್ಲಾಗನ್ನು ಇಲ್ಲಿಗೆ ಮುಗ್ಸಾಕತ್ತೀನಿ. I hope so ನಿಮಗೆ ಇವತ್ತಿನ ವ್ಲಾಗ್ ಶೇರ್ ಐತಿ, ಇಷ್ಟ ಆಗೈತಿ ಅಂತ ಅನ್ಕೊಳಕತ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಬಟನ್ ಖಂಡಿತ ಕ್ಲಿಕ್ ಮಾಡಿರಿ. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವ್ಲಾಗ್ ಒಳಗೆ. ಬಾಯ್ ಬಾಯ್.